ನಾವು ತಗೊಳ್ಳಕ್ಕೆ ಅಧಿಕಾರ ಹೊರತಾಗಿ ಸುಮ್ಮನೆ ಸಿಕ್ಸ್ಟಿ ಫಾರ್ಟಿ ತರ್ಟಿ ಫಾರ್ಟಿ ಅಂತ ನಾವು ಬಾರ್ಡರ್ ಹಾಕೊಂಡು ನಾವು ಕೂತ್ಕೊಂಡ್ರೆ ಇದು ಯಾವತ್ತಿಗೂ ನಮ್ದಾಗ್ಲಿಕ್ಕೆ ಸಾಧ್ಯವಿಲ್ಲ. ತಗೊಳ್ತಾ ಇದ್ದಾಳೆ ಚೆನ್ನಾಗಿ ಒಂದೊಂದೇ ಒಂದೊಂದೇ ಬಾಳೆಹಣ್ಣು ಸುಲಿದು ಆ ಹಣ್ಣಿನ ತಿರುಳನ್ನು ತೆಗೆದು ಕಸದ ಬುಟ್ಟಿಯಲ್ಲಿ ಹಾಕಿ ಕೃಷ್ಣನಿಗೆ ಸಿಪ್ಪೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ. ಸಿಪ್ಪೆ ತಿಂತಾನೆ ಇದ್ದಾನೆ, ತಿಂತಾ ಇದ್ದಾನೆ, ಒಂದು ಸಿಪ್ಪೆ ತಿಂದ, ಎರಡು ಸಿಪ್ಪೆ ತಿಂದ, ಸಿಪ್ಪೆಯನ್ನೇ ತಿನ್ನಕ್ಕೆ ಶುರು ಮಾಡಿದ ನಮ್ಮ ಸ್ವಾಮಿ.
ತೀರ್ಥರಿಗೆ ಸ್ವಪ್ನಲಬ್ಧ ಷೋಡಶಬಾಹು ನರಸಿಂಹದೇವರು. ಅಹೋಬಿಲ ಕ್ಷೇತ್ರದಲ್ಲಿ ವಿಬುಧೇಂದ್ರ ತೀರ್ಥರಿಗೆ ಸ್ವಪ್ನಲಬ್ಧ ಷೋಡಶಬಾಹು ನರಸಿಂಹದೇವರು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ವೀರ್ಯಂಕರವಾವಹೈ ಭದ್ರಾಸುಮನಸ್ಯ ಮಾನಾಯ ಮೇಧಾಂ ಮ ಇಂದ್ರೋ ದದಾತು ಮೇಧಾಂ ದೇವಿ ಸರಸ್ವತಿ. ಆಮಾಂ ಮೇಧಾ ಸುರಭಿರ್ವಿಶ್ವರೂಪ ಮಯಿ ಯಜ್ಞಸ್ತೇಜೋ ದದಾತು ಮಯಿ ಮೇಧಾ ಮಯಿ ಪ್ರಜಾಪತಿಃ. ಚಕ್ಷುಷ್ಮತೆ ಶೃಣ್ವತೆ ತೇ ಬ್ರವೀ ವಿಮಾನ ಪ್ರಜಾನು ಪ್ರೀರಿಜೋ ಮೋದವೀನಾ. ಮಾಚಿನೋ ಮಾನೋವಧೀಂ ಪಿತರಂ ಮೋದ ಮಾತರಂ ಪ್ರಿಯಾಮಾನಸ್ತನುವೋ ರುದ್ರರೀರ್ಷಃ. ಋಷೇಂದ್ರ ಪುರಯೇದು ನ ಸ್ವಸ್ತಿದಾ ಅಭಯಂಕರಃ ತ್ರ್ಯಂಬ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೃತ್ಯುಯಮಾಮೃತಾದ್. ಆಹಾ ನಸೋ ಮಾ ಪ್ರಯುಜಿ ಅರಾವಾಯೋ ನೋ ಅವಿದುಚ್ಛುನಾಯ. ಮನ್ಯುಃ ಕರೋತಿ ನಾಹಂ ಕರೋಮಿ ಮನ್ಯುಃ ಕರ್ತಾ ನಾಹಂ ಕರ್ತ ಯಗುಂ ಸುರಾಪಾನಂ ಭ್ರೂಣಹತ್ಯಾದಿ ಶ್ರೀಶ್ಚ ಲಕ್ಷ್ಮೀ ಬ್ರಹ್ಮಣ್ಯಂ ಬಹುಪುತ್ರದಾ ವೃದ್ಧಾ ಮೇದೆ प्राणापानं व्यानोदानसमाना मे शुध्यन्तां ज्योतिरहं विरजा विपात्मा भूया।
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ ಅರವತ್ನಾಲ್ಕು ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight double five three double five nine two double five nine double four eight six eight five double one five.
योरावृणीमहे अत्यतिष्ठस्तजाङ्गुलम् भूतं यच्च भव्यम् यदन्नेनादिशं दिवि पादोऽस्येह भवात् पुनः पाशनानशने अभि पश्चाद्गो अभग्नं पुरुषं पशुं पुरुषं जातमग्रतः साध्या ऋषयश्च ये सम्भृतस्मादजायत अजावयः आदित्यवर्णं तमसस्तु पारे नामानि कृत्वा भिवदन यदास्ते मरीचीनां पदमिच्छन्ति वेदसः यो देवानां पुरोहितः नमो रुजा देवा अग्रे तदब्रुवन्। ॐ शान्ति शान्ति शान्तिः। ॐ केशवाय नमः, ॐ नारायणाय नमः, ॐ माधवाय नमः, ॐ गोविन्दाय नमः, ॐ विष्णवे नमः, ॐ मधुसूदनाय नमः, ॐ त्रिविक्रमाय नमः, ॐ वामनाय नमः, ॐ श्रीधराय नमः, ॐ आदित्याय नमः, ॐ पुष्कराक्षाय नमः, ॐ महास्वनाय नमः, ॐ अनादिनिधनाय नमः, ॐ धात्रे नमः, ॐ विधात्रे नमः, ॐ धातुरुत्तमाय नमः, ॐ अप्रमेयाय नमः, ॐ ऋषिकेशाय नमः, ॐ पद्मनाभाय नमः, ॐ वरप्रभवे नमः, ॐ विश्वकर्मणे नमः, ॐ मनवे नमः, ಓಂ ತುಷ್ಟ್ರೇ ನಮಃ. ಓಂ ತಪಿಷ್ಠಾಯ ನಮಃ. ಓಂ ದಿವ್ರಾಯ ಧ್ರುವಾಯ ನಮಃ. ಓಂ ಗ್ರಾಹ್ಯಾಯ ನಮಃ. ಓಂ ಓಂ ಶಾಶ್ವತಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಲೋಹಿತಾಯ ನಮಃ. ಓಂ ಚರಣಾಯ ನಮಃ. ಓಂ ಚರ್ಮಣೇ ನಮಃ. ಓಂ ವಿಶ್ವರೇತದೇ ನಮಃ. ಓಂ ಪ್ರಜಾಭವಾಯ ನಮಃ. ಓಂ ಅನ್ನೇ ನಮಃ. ಓಂ ಸಂವತ್ಸರಾಯ ನಮಃ. ಓಂ ಯಾಲಾಯ ನಮಃ. ಓಂ ಪ್ರತ್ಯಯಾಯ ನಮಃ. ಓಂ ಸರ್ವದರ್ಶನಾಯ ನಮಃ. ಓಂ ಜಾ ನಮಃ. ಓಂ ಓಂ ಸರ್ವೇಶ್ವರಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸಿದ್ಧಯೇ ನಮಃ. ಓಂ ಸರ್ವಾದಿಗೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ಓಂ ವೃಷಾಕವಯೇ ನಮಃ. ಓಂ ಮೇಯಾತ್ಮನೇ ನಮಃ. ಓಂ ಸರ್ವಯೋಗಿನಿಸ್ಮೃತಾಯ ನಮಃ. ಓಂ ಸವೇಣಯೇ ನಮಃ. ಓಂ ಅಕ್ಷೋಭ್ಯಾಯ ನಮಃ. ಓಂ ಸರ್ವಪ್ರಹರಣಾಯುಧಾಯ ನಮಃ. ಓಂ ಓಂ ಸರ್ವಪ್ರಹರಣಾಯುಧಾಯ ನಮಃ. ಓಂ ನಮಃ ಇತಿ. ನಮೋಸ್ತಿ ನಿಮೇ ಶುದ್ಧ್ಯಂತ ಜ್ಯೋತಿರಹಂ ವಿರಜಾ ವಿಪಾತ್ಮ ಭೂಯಾಸಗ್ಸ್ವಾಹಾ. ಶಿಲ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ವರೇಣ್ಯೋವಶಿ ಅದ್ಯನೂನೈ ಸದಾ ವೇದವಾರೋ ಪ್ರೀಣಯಾಮೋ ವಾಸುದೇವ.
ಶ್ರುತಿ ವಿಶ್ವಮಾನುಷಗೋ. ಶ್ರೀ ಮೂಲರಾಮಚಂದ್ರ ದೇವರಿಗೆ ಕನಕಾಭಿಷೇಕ ಆಗ್ತಾ ಇದೆ. ನಮಃ. ಸರ್ವಾನುಧ್ವಾಂತರವೇ ವಿಶ್ವೈಂದ್ರವೇ ಕ್ರೀಡಾಧರೇಂದ್ರ ಗುರುವೇ ನಮಃ. ಓಂ ಯಾ ದೇವಿ ಸರಸ್ವತಿ ನಮಸ್ತೆ. ಎಲ್ಲರೂ ಪ್ರಾರ್ಥನಾ ಮಾಡ್ಕೊಳ್ಳಿ, ಕನಕಾಭಿಷೇಕ ಆಗ್ತಾ ಇದೆ. ತೇಷಾಂ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಶ್ರೀಮಸ್ಯ ಓಂ ದೇವಸ್ಯ ತ್ವಾದವಿದು ಪ್ರಸವೇ ಪೂಷ್ಣೋ ಹಸ್ತಾ ಇಂದ್ರಸ್ಯೇಂದ್ರಿಯೇಣ ಯಾ ಮನ್ಯೋ ಸರಥಾ ಮಾರುಜಂದೋ ಹರಜಾಮಾ ಭೂತಯೇ ಪ್ರಾರ್ಥನಾ ಮಾಡ್ಕೊಳ್ಳಿ, ಎಲ್ಲರೂ ಪ್ರಾರ್ಥನಾ ಮಾಡ್ಕೋಬೇಕು. ಸ್ವಲ್ಪ ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ. ಯತೋ ಬಹೂನ ಆಪೋಸ್ಯಾ.
ಹಜ ವಜ್ರದಾಯಕದಹೋ ವಿಭರಸ ವಿಭೂತ ಪುಟ್ಟ ಕೃತಮಸ್ಮಭ್ಯಂ ದತ್ತಾಂ ವರುಣಸ್ಯ ಮನ್ಯುಃ. ದೂರಮಸ್ಮತ್ಸತ್ರಭೋನಿಂದು ಭೀತಾಃ नो ದೇವಾ ಅನುಮದಂತು ಯತ್ ಯಸ್ವಾಹ. ಜ್ಯೋತಿರಹಂ ವಿರಜಾ ವಿಪಾತ್ಮಾ ಭೂಯಾತ್ ಕ್ಷುಧೇ ಸ್ವಾಹಾ ಕ್ಷುಪ್ತಿವಾಸಾಯ ವಿವಿಡ್ಯ ಜ್ಯೋತಿರಹಂ ವಿರಜಾ ವಿಪಾತ್ಮಾ ಭೂಯ ಸ್ವಾಹಾ. ಅಗ್ನಯ ಶಿವೋ ಮಾ ವಿಷಾಪ್ರದಾಹಾಯ ಅಪಾನ. ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ಮೂರ್ತಿ ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು ಅರ್ಚಾದು ರಾಮಚಂದ್ರಸ್ಯ ನಿರ್ಮಿತ ವಿಶ್ವಕರ್ಮಣ ವೃತ್ತಪೀಠಾಲಂಬಕರ್ಣ ತ್ರಿವಕ್ರ ಸೀತಯಾ ಸಹ.
ತತ್ವಗಳನ್ನೇ ನೋಡಿ ಈತುದನಿಲ್ಲೆಂದು ಅಪಥ ನುಡಿವರಲ್ಲ.
ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಕರಾರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ ಪಾದಮೂಲೆ ಶಿರಶ್ಚಕ್ರೆ
ಸುದರ್ಶನ ಶಿಲಾಂಚಿತ.
ಈ ಸುಣ್ಣದ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಇಟ್ಟು ಪೂಜಿಸಿ ತಗೊಂಡು ಬರ್ತಕ್ಕಂತಹದ್ದು ಸರ್ವಸಿದ್ಧಿಯನ್ನು ಕೊಡ್ತಕ್ಕಂತಹದ್ದು. ಇದೇ ಕೃಷ್ಣನ ಉಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿಯ
ಮುನಿಗಳು ನಮ್ಮ ತಿದ್ದಿರುವುದ ನೋಡಿ ಮಧ್ವ ಮುನಿಗಳು ನಮ್ಮ
ಗಜಪ್ರವಾಸ ಜಯತೀರ್ಥರಕರಾರ್ಚಿತ ಜಯರಾಮಚಂದ್ರ ದೇವರು ಗಜಪ್ರವಾಸ ಜಯತೀರ್ಥರಕರಾರ್ಚಿತ ಜಯರಾಮಚಂದ್ರ ಮೂರ್ತಿ ಗಜಪ್ರವಾಸ ಜಯತೀರ್ಥರಕರಾರ್ಚಿತ ಜಯರಾಮಚಂದ್ರ ದೇವರು
ಲ್ಲಿ ಜನ್ಮಗಳಲ್ಲೇವು ಅದ
ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವಿತ ವೈಕುಂಠ ವಾಸುದೇವರು ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವಿತ.
ವೈಕುಂಠ ವಾಸುದೇವ ಮೂರ್ತಿ ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವಿತ ವೈಕುಂಠ ವಾಸುದೇವರು ಅನರ್ಕಪತಿ. ಅಹೋಬಿಲ ಕ್ಷೇತ್ರದಲ್ಲಿ ವಿಭುದೇಂದ್ರ ತೀರ್ಥರಿಗೆ ಸ್ವಪ್ನಲಬ್ಧ ಷೋಡಶಬಾಹು ನರಸಿಂಹದೇವರು. ಅಹೋಬಿಲ ಕ್ಷೇತ್ರದಲ್ಲಿ ವಿಭುದೇಂದ್ರ ತೀರ್ಥರಿಗೆ ಸ್ವಪ್ನಲಬ್ಧ ಷೋಡಶಬಾಹು ನರಸಿಂಹದೇವರು. ಅಹೋಬಿಲ ಕ್ಷೇತ್ರದಲ್ಲಿ ವಿಭುದೇಂದ್ರ ತೀರ್ಥರಿಗೆ ಸ್ವಪ್ನಲಬ್ಧ ಷೋಡಶಬಾಹು ನರಸಿಂಹದೇವರು. ಅಹೋಬಿಲ ಕ್ಷೇత్రంలో విబుధేంద్ర తీర్థులకి స్వప్నలబ్ధము షోడశబాహు నరసింహదేవుడు. ఉగ్రం వీరం మహావిష్ణుం జ్వలంతం సర్వతోముఖం నృసింహం భీషణం భద్రం మృత్యో మృత్యునమామ్యహం. అకాలికం వేదన దృష్టిభద్రః క్షమాసురేంద్రో నమాం సదాయం ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿದಾನವಾಜಃ ವಿದ್ವತ್ಪರಿಜ್ಞೇಯ ಮಹಾವಿಧೇಯೋ ವಾಗ್ದೇ ವಿಜ್ಞಾನವಾಗ್ದೇಹ ಸುವಾಡವಾದೀಂದತ್ವ ಶರೀರೋತ್ತರವಸ್ತಲೋಜಾನತ್ವ ರಾಜಸ್ತದರ್ಶನಂ ದುರಿತಗಾರನದಾವಭೂತಂ ಸರ್ವತಂತ್ರ ಸ್ವತಂತ್ರೋದೌ ಶ್ರೀಮದ್ವಮದವರ್ಧನಃ ಸುಧೀಂದ್ರಕರಾಬ್ಜೋತ್ತ ಸುಧೀಂದ್ರಪುರಪುಸ್ತಕಃ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದಿಕೆಗಳು ಇವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದಿಕೆಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲಪಾದಿಕೆಗಳು. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತ.
ಸಾಧನೆ ಯೋ ನಸ್ತಮಮಿದಂ ಸ್ತೋತ್ರಮಸ್ತೋತ್ರವಶತಂ ಜಪೆ ಭೂತಪ್ರೇತಪಿಶಾಚಾದಿಪೀಡಾ ತಸ್ಯ ನ ಜಾಯತೆ. ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಸರ್ವಬಂಧಾನ್ ವಿಮೋಚತೆ. ಭೂತಪ್ರೇತಪಿಶಾಚಾದಿಪೀಡಾ ರೋಗದೋಷ ಸರ್ವವ್ಯಾಧಿಂ ಚ ಸರ್ವಂ ಸರ್ವಾಭೀಷ್ಟಫಲಂ ತಸ್ಯ ಶ್ರೀಮದ್ಭಗವದ್ಗೀತಾನಾಂ ಸ್ತೋತ್ರಮೇತಂ ಸ್ತೋತ್ರಂ ಸದಾ ಶ್ರೀಕೃಷ್ಣಾಮೃತಪುರೇ ಬ್ರಹ್ಮಣೋ ನಾಮಂ ಪ್ರಸಾದೋದಯಾತ್ ಸರ್ವಂ ಜಗತಾದಿಭೂತಪರಾಮಾಸೀನ ಸ್ತೋತ್ರೇ ಶ್ರೀ ರಾಘವೇಂದ್ರಾರ್ಯ ಗುರುರಾಯರ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಗುರುಪರಾಯಣೈಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ.